ಡಿಚ್ಚಿ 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 ಹೊಡಿತಾ ಇವೆ, ಡಿಚ್ಚಿ ಹೊಡಿತಾ ಇವೆ ನೋಡಿ. ಏನ್ ಆಟ, ಅಯ್ಯೋ ಅದ್ರ ಆಟನೇ ಚಂದ, ಮರಿಗಳ ಆಟನೇ ಚಂದ. ಎಲ್ಲದಕ್ಕೂ ಟ್ರೈನ್ ಮಾಡಿರ್ತಾರೆ, ಹಾಗಾಗಿ ನೋಡಿ ಆ ಒಂದೂವರೆ ವರ್ಷದ ಮರಿ ಮೇಲೆ ಈ 3 ತಿಂಗಳು ಆನೆ ಮರಿ ಏನ್ ಸವಾರಿ ಮಾಡಕ್ ನೋಡ್ತಾ ಇದೆ. ಚಂದ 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 ಚಂದ. ನೋಡಿ, ಇನ್ನೊಂದು ಆನೆ ಬಂತು ಸ್ನಾನಕ್ಕೆ. ಈಗ ಇದು ಪೊಸಿಷನ್ ಚೇಂಜ್ ಮಾಡ್ತಾ ಇದೆ ನೋಡಿ. ಅವನು ಹೋಗ್ತಾ ಇವೆ ಒಳಗಡೆ. ಭಯವೇ ಇಲ್ಲ. ಅದು ಹೋಗಿ ಅದರಲ್ಲಿ ಕೆಳಗಡೆ ಕೂತ್ಕೊಂಡೇ ಬಿಡ್ತು. ಇದು ವಾಪಸ್ ಬಂದ್ಬಿಡ್ತು. ಆಳ ಜಾಸ್ತಿ ಅಲ್ವಾ, ಹಾಗಾಗಿ ವಾಪಸ್ ಬರ್ತಾ ಇದೆ. ನೋಡಿ, ಇದು ಸ್ನಾನಕ್ಕೆ ಹೋಗ್ತಾ ಇದೆ. ನೋಡಿ ಅದು ಅದ್ರ ಆಟ ಹೆಂಗಿದೆ. ಆ ಹಾ ಹಾ. ಮರಿನೂ ಬಂತು ಸ್ನಾನ ಮಾಡಿಸು ಅಂತ. ಅದು ಬಂದು ಇವಾಗ ಸ್ನಾನ ಮಾಡಿಸ್ಕೊತಾ ಇದೆ. 3 ತಿಂಗಳು ಮರಿ. ಆ ಒಂದು ವರ್ಷದ್ದು, 1.5 ವರ್ಷದ ಅಲ್ಲಿದೆ.
ಬೇಬಿ ಬೆಂಕಿ, ಬೇಬಿ ಹತ್ರ ಹೋಗ್ತೀವಿ ನಾವು. ಬೆಂಕಿ ಬೇಬಿ ಹೋದಮ್ಮ.
ಇಲ್ಲಿದೆ ಬೇಬಿ ಎಲಿಫೆಂಟು. ಅದ್ರ ಮಜಾನೇ ಮಜಾ.
వెంಕಿ,
ఏడే పెద్దోడు.